ಮತ್ತು ಮಾತನಾಡಿದಂತ ಅವರ ವಿರುದ್ಧ ಇವತ್ತು ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ನಮ್ಮೆಲ್ಲರ ದೊಡ್ಡಪ್ಪನವರಾದಂತ ಪಾಪರೆಡ್ಡಿ ದೊಡ್ಡಪ್ಪನವ್ರಿಗೂ ಮತ್ತು ಹಿರಿಯ ಮುಖಂಡರಂತ ಶಂಕರಪ್ಪಣ್ಣನವ್ರಿಗೂ, ನಮ್ಮ ಎಲ್ಲ ನಗರಸಭೆ ಸದಸ್ಯರಿಗೂ, ಎಲ್ಲ ಮಂಡಲ ಅಧ್ಯಕ್ಷರಿಗೂ, ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಂತ ವೀರನಗೌಡ ಲೆಕ್ಕಿಯಾಳ್ ಅವ್ರಿಗೂ, ನಮ್ಮ ಮೋರ್ಚಾದ ಅಧ್ಯಕ್ಷರಾದಂತ ಯಲ್ಲಪ್ಪಣ್ಣವ್ರಿಗೂ, ರವೀಂದ್ರ ಜಲ್ಲಾರ್ ಅವ್ರಿಗೂ, ನಮ್ಮ ಸನ್ನಿ ಅವ್ರಿಗೂ, ಭೀಮಣ್ಣನವ್ರಿಗೂ, ತಿಮ್ಮಪ್ಪ ನಾಡಗೌಡ ಅವ್ರಿಗೂ, ನಮ್ಮ ಶಂಕರಪ್ಪನವ್ರಿಗೂ ಮತ್ತು ಬಂದಂತ ಎಲ್ಲ ಕಾರ್ಯಕರ್ತ ಸಹೋದರ ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ಈಗಾಗಲೇ ತಮಗೆ ಗೊತ್ತಿರುವಂತೆ ಮೊನ್ನೆ ಬಸವರಾಜ್ ಕಳಸ್ ಅವರು ನನ್ನ ಬಗ್ಗೆ ಷಂಡ ವೀರ್ಯ ಲೇ, ನೀನ್ ಯಾವ ಷಂಡಲೆ ನನ್ನ ವಿರುದ್ಧ 3 ಎಲೆಕ್ಷನ್ 1500 ಓಟ್ ಕ್ರಾಸ್ ಮಾಡೋದಾಗ್ಲಿಲ್ಲ. ಜನರಿಗೆ ಗೊತ್ತಿಲ್ಲ ನೀನ್ ಏನಿದ್ದಿ ನಾನೇನಿದ್ದೆ ಅಂತ. ಎಲೆ ಹುಚ್ಚ, ಅರೆ ಹುಚ್ಚ, ಈ ಮುದುಕ ಆಗಿದ್ದೆ ಏನೇ ಅರುಮರು ತೋಣದ ನಿನಗ? ಅರುಮರು ತೋಡ್ ವಯಸ್ಸಾಗ್ಯದ ಅನಿಸ್ತದ ನಿನಗ, ಹಂಗಾಗಿ ಈ ರೀತಿ ಮಾತಾಡ್ತಿದ್ದಿ. ಇವನು ಕಾಂಗ್ರೆಸ್ ಏಜೆಂಟ್, ನೀವು ತಿಳ್ಕೊರಿ ಇದು. ಇವನು ಕಾಂಗ್ರೆಸ್ ಏಜೆಂಟ್. ಇವನು ಫಸ್ಟ್ ಇನ್ನೂ ಹೋರಾಟ ಮಾಡ್ತೀವಿ ಅಂತೇಳಿ ನನ್ನ ಮುಂದೆ ಬಂದಿದ್ರು, ಇಲ್ಲೆಲ್ಲ ದೂರ ಕೂತಿದ್ರು. ನಾನು ಇವ್ರನ್ನ ನೆರಳಿಗೆ ಕುಂದಿರ್ಸಿ ಫಸ್ಟ್ ಡೇ, ಮೊದಲನೇ ದಿನನೇ, ಫಸ್ಟ್ ಡೇನೆ ಮೊದಲನೇ ದಿನನೇ ಬಂದು ಇಲ್ಲಿ ನಮ್ಗೆ ಏಮ್ಸ್ ಬೇಕು ಬೇಕು ಅಂತ ನನ್ನ ಸುತ್ತಮುತ್ತ ಕುಂದಿರ್ಸ್ಕೊಂಡೆ ನಾನು. ಇರ್ಲಿ ಬರ್ರಪ್ಪ, ನಾನು ಜೊತೆಗಿರ್ತೀನಿ ಅಂತೇಳಿ. ಇನ್ನು 5 ನಿಮಿಷ ಆಗಿಲ್ಲ, ಈತ ನನ್ನ ವಿರುದ್ಧ ತಿಕ್ಕ ಕೂಗಕ್ ಚಾಲು ಮಾಡಿ ತಿರುಗಿ ಹೊಡಿತಿ ನೋಡಲ್ಲ ಅಂತ ಹೇಳಿದೆ ನಾನು. ಏನ್ ಹೇಳಿದೆ? ಇನ್ನ ಮೊದಲನೇ ದಿನ ಇಲ್ಲೇ ನಮ್ಮ ಆಫೀಸ್ನಾಗ ಅವತ್ತೇ ತಿರುಗಿ ಬಿಡ್ತಿರಲ್ಲ ಅಂತೇಳಿ ನಾನು ಬಗಲಾಗ ಕುಂತಿದ್ದ. ಇಲ್ಲ ಇಲ್ಲ ಸಾರಿ ಸಾರಿ ಅಂತ ಎಲ್ಲ ಹೋರಾಟಗಾರರು ಹೇಳಿದ್ರು, ಹಿಂಗ್ ಮಾಡಬಾರ್ದಾಗಿತ್ತು, ಇವರು ತಪ್ಪಾಯ್ತು ಹೇಳ್ಬಾರ್ದು. ಅಂದ್ರೆ ಇವ್ರ ಉದ್ದೇಶ ಬರೀ ಶಿವರಾಜ್ ಪಾಟೀಲ್ ತೇಜೋವಧೆ ಮಾಡೋದೇ ಇವ್ರ ಉದ್ದೇಶ. ಇವ್ರಿಗೆ ಏಮ್ಸ್ ಬೇಕಾಗಿಲ್ಲ, ಇದು ತಿಳ್ಕೊರ್ರಿ. ಇಡೀ ಜಿಲ್ಲೆ ಇದು ಏಮ್ಸ್ ಅಂದ್ರೆ ಇಡೀ ಜಿಲ್ಲೆಗೆ ಬೇಕು, ಇದು ಬರೀ ರಾಯಚೂರ್ಗೊಂದೇ ಸೀಮಿತನ? ಇಡೀ 4-5 ಜಿಲ್ಲೆಗೆ, ಆಂಧ್ರ, ತೆಲಂಗಾಣ ಎಲ್ಲಾ ಭಾಗಕ್ಕೂ ಏಮ್ಸ್ ಬೇಕು. ಆದ್ರೆ ನೀವು ನೋಡ್ರಿ, ಇವ್ರು ಪ್ರತಿ ಸಾರ್ತಿ ಹೋರಾಟ ಮಾಡೋದು ಶಿವರಾಜ್ ಪಾಟೀಲ್ ವಿರುದ್ಧ, ಬಿಜೆಪಿ ಪಕ್ಷದ ಯಾವ ಮುಖಂಡರು ಬರ್ತಾರ ರಾಯಚೂರಿಗೆ ಅವ್ರ ವಿರುದ್ಧ. ಲೇ ನಿನ್ನ ಅವಕಾದ ಅಶೋಕ್ ಜೈನ, ನೀನು ಅದನ್ನ ತಗೊಂಡು ಏನೋ ತಗೊಂಡು ಹೊಡಿತೀನಿ ಅಂತಿಲ್ಲ. ನೀನ್ ಏನಾದ್ರೂ ಆ ಕೆಲಸ ಇನ್ನೊಂದು ಸರಿ ಮಾಡಿದ್ರೆ ಅದನ್ನ ನೀನು ಬಾಯಾಗಿ ಇಟ್ಟು ಭದ್ರ ಮೆರವಣಿಗೆ ಮಾಡ್ತೀವಿ. ಇದು ಚಾಲೆಂಜ್, ಇದು ಚಾಲೆಂಜ್ ಇದು. ಲೇ ನೀನು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಕನ್ನಡದ ನೆಲ ಜಲ ಭಾಷೆಗೆ ಹೋರಾಡುವಂತ ಸಂಘ ಕಟ್ಕೊಂಡು ಇಲ್ಲೇನೋ ಅಂಗಡಿ ತೆಕ್ಕೊಂಡು ಬದುಕಿದ್ದಿ. ನೀನ್ ಬದುಕಿದಂತವ್ನು ಈ ಭಾಷೆ ನೀನು ಬಾಯಾಗ ಬಂದ್ರೆ ನೀನ್ ಯಾವ ಕನ್ನಡ ಮಾತೆಗೆ ನೀನು ಮರ್ಯಾದೆ ಕೊಟ್ಟಂಗ, ಯಾವ ಕನ್ನಡ ಭಾಷೆಗೆ ನೀನು ಮರ್ಯಾದೆ ಕೊಟ್ಟಂಗ, ಯಾವ ಕನ್ನಡ ನಾಡಿಗೆ ನೀನು ಮರ್ಯಾದೆ ಕೊಟ್ಟಂಗಪ್ಪ? ಇದಾ ನೀನು ಭಾಷೆ? ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನೀನು ಭಾಷೆ ಹೆಂಗಿರ್ಬೇಕು?
ನಿನಗೆ ಯಾರಪ್ಪ ಕುಮ್ಮಕ್ ಕೊಡೋದು? ಅವ್ರನ್ನ ಕರೀರಿ, ನಾನು ಬಹಿರಂಗ ಸವಾಲಾಗ್ತೀನಿ, ಅವ್ರನ್ನ ಕರೀರಿ. ನಿನ್ನಿಂದ ಯಾರಿದಾರ ನನಗೆ ಗೊತ್ತದ. ನನ್ನ ಹತ್ರ ಬ್ಯಾಂಕ್ ಅಕೌಂಟ್ಗಳಿದಾವ, ಯಾರ್ಯಾರು ದುಡ್ಡು ಹಾಕಿದ್ದಾರೆ, ಯಾರ್ಯಾರು ಇಲ್ಲ ಅದಕ್ಕಂತ ನನ್ನ ಹತ್ರ ಎಲ್ಲ ಎಲ್ಲ ಇಟ್ಕೊಂಡು ಕೂತಿದ್ದೀನಿ ನಾನು. ನಾನು ಇಲ್ಲಿ ರಾಜಕಾರಣ ಮಾಡೀನಿ, ನಾನೇನು ಇಲ್ಲಿ ಸನ್ಯಾಸ ಸ್ವೀಕಾರ ಮಾಡಿಲ್ಲ. ನಾನು ರಾಜಕಾರಣ ಮಾಡೋದಕ್ಕೆ ರಾಜಕೀಯಕ್ಕೆ ಬಂದೀನಿ ನಾನು. ನಿನಗಿನ್ನೂ ಏನು ಇಲ್ಲ ನಿನಗ, ನನಗೆಲ್ಲ ಇಲ್ಲ. ನೀವೇನು ಭಾಷೆ ಉಪಯೋಗ ಮಾಡಿರಲ್ಲ, ನೀನು ಯಾದಗಿರ್ಲಿಂದ ಬಂದು ಉಪಯೋಗ ಮಾಡಿದ್ದಿ. ನಾನು ಇಲ್ಲೇ ಸ್ಟೇಷನ್ ಏರಿಯಾ ರಾಗಮಾನ್ ಗಡ್ಡದಾಗ ಹುಟ್ಟಿ, ರಾಗಮಾನ್ ಗಡ್ಡದಾಗ ಬೆಳೆದು, ಸ್ಟೇಷನ್ ಏರಿಯಾದಾಗ ತಿರುಗಿ ರಾಯಚೂರು ನೀರು ಕುಡಿದು, ರಾಯಚೂರು ನೆಲದಾಗ ಹುಟ್ಟಿ, ರಾಯಚೂರು ಶಾಲೆ ಕಾಲೇಜುಗಳು ಓದಿ ನೀನು ನನ್ನ ಭಾಷೆ ಹಿಂಗಿರ್ಬೇಡ. ನನ್ನ ಭಾಷೆ ನೀನೇನಾದ್ರೂ ಕೇಳಿದ್ರೆ ನಾನು ನೀನು ಎದುರು ಎದುರು ಕುಂದ್ರಮು, ನನ್ನ ಭಾಷೆ ನಿನ್ಗೆ ತೋರಿಸ್ತೀನಿ. ಏನೋ ಡಾಕ್ಟರ್ ಓದ್ಕೊಂಡಿನಿ ಅಂತ ಸುಮ್ಮನೆ ನೀ ಸ್ವಲ್ಪ ಏನಪ್ಪ, ನಾನೇನಾದ್ರೂ ಡಾಕ್ಟರ್ ಡಿಗ್ರಿ ಪಕ್ಕಕ್ಕಿಟ್ಟೆ, ಆರಾರ ನಾನೇನ್ ಹೇಳಪ್ಪ, ನಿನ್ನ ಮತ್ತೆ ಕತೆನೇ ಬೇರೆ ಇರ್ತದ. ಇದು ಲಾಸ್ಟ್. ನೀನೇನಾದ್ರೂ ಕ್ಷಮೆ ಕೇಳಿಲ್ಲ ಅಂದ್ರೆ ನಿನ್ನ ಗತಿ ಆ ದೇವರೇ ಬಲ್ಲ. ನೀನು ಇವತ್ತು ಕ್ಷಮೆ ಕೇಳಬೇಕು. ನಾನು ಪೊಲೀಸರಿಗೂ ಒತ್ತಾಯ ಮಾಡ್ತೇನೆ, ನೀವು ಕೇಸ್ ದರ್ಜು ಮಾಡಿ. ಇವತ್ತು ಒಬ್ಬ ಪ್ರಹ್ಲಾದ್ ಜೋಶಿ ಅಂದ್ರೆ ಮಾಮೂಲಿ ಮನುಷ್ಯ ಅಲ್ಲ. ಭಾರತ ದೇಶದ 80 ಕೋಟಿ ಜನರಿಗೆ ಇವತ್ತು 5 ಕೆಜಿ ಅಕ್ಕಿ ಏನು ಬರ್ತಾ ಇದೆಯಲ್ಲ, ಅದು ಪ್ರಹ್ಲಾದ್ ಜೋಶಿ ಅವರಿಂದ ಬರ್ತದೆ. ತಾವೆಲ್ಲ ತಿಳ್ಕೊಬೇಕು. ಇವತ್ತು ಇಡೀ ಭಾರತ ದೇಶಕ್ಕೆ ಅನ್ನ ಹಾಕುವಂತ ಕೆಲಸ ಮಾಡುವಂತ ಪ್ರಹ್ಲಾದ್ ಜೋಶಿ ಅವರಿಂದ ನಿನಬಾಯಿ ಈ ಮಾತುಗಳು ಬರ್ತಾವಂದ್ರೆ ಎಷ್ಟು ಹೊಲಸು ಬಾಯಿ ಇರ್ಬೋದಲ್ಲ ಹೊಲಸು ಬಾಕ. ಆ ಅವನ ಇವ್ರು ರಾಯಚೂರವ್ರು ನಿನಗಿಂತ ಒಳ್ಳೆ ಭಾಷೆ, ಇನ್ನ ತೆಲುಗುನಾಗ ಇನ್ನ ಚಲೋ ಭಾಷೆ, ಎಲ್ಲಾ ಲ್ಯಾಂಗ್ವೇಜ್ಗಳು ಹಿಂದಿ ಉರ್ದು ಎಲ್ಲ ಬರ್ತಾವ ಭಾಷೆಗಳು. ನಿನ್ನ ಉಕಾದ ನಿನ್ನ ಮಾತ ಏನೋ ಆನೆ ನಡ್ಕೊಂಡು ಹೋಗ್ಬೇಕಾದ್ರೆ ಇರುವೆ ಚೂಡ್ತಿ ಅಂದ್ರೆ ಅದಕ್ಕೇನು ಆನೆಗೆ ಏನು ಆಗಂಗಿಲ್ಲ, ಅರ್ಥ ಮಾಡ್ಕೊಳ್ರಿ. ಆದ್ರೆ ಈ ಭಾಷೆ ಹೋರಾಟಗಾರರಿಂದ ಬರಬಾರ್ದಾಗಿತ್ತು. ಈ ಭಾಷೆ ಹೋರಾಟಗಾರರು ನಾವು ಕೇಂದ್ರ ಸರ್ಕಾರದಲ್ಲಿ ಯಾರಿರ್ತಾರ ಅವ್ರದ್ದು ಸಪೋರ್ಟ್ ತಗೋಬೇಕು, ರಾಜ್ಯ ಸರ್ಕಾರದಲ್ಲಿ ಯಾರಿರ್ತಾರ ಅವ್ರ ಸಪೋರ್ಟ್. ಹೌದು, ನಿನ್ನೆ ಮುಖ್ಯಮಂತ್ರಿ ಬಂದಿರಲ್ಲಪ್ಪ, ನಮ್ಮಲ್ಲಿ ಸಣ್ಣ ಪುಟ್ಟ ಲೀಡರ್ ಬಂದಾಗ ನೀನು ಬಂದು ಇಲ್ಲಿ ಅಳ್ಳಾಡ್ಸ್ಕೊಂತ ಅಳ್ಳಾಡ್ಸ್ಕೊಂತ ಆ ಹೂ ಅಂತ ಮಾತಾಡ್ತಿದ್ದಿ, ಭಾರಿ ಬೆಂಗಳೂರಿನಾಗ ಹುಟ್ಟಿ ಬೆಳೆದಂತ ಮಾತಾಡ್ತಿದ್ದಿ. ನಿನ್ನೆ ಮುಖ್ಯಮಂತ್ರಿ ಬಂದಾಗ ನಿಮ್ ಏಮ್ಸ್ ಬಗ್ಗೆ ಮಾತಾಡಿದ್ರೆ ಏನಪ್ಪ ರೆಸ್ಪಾನ್ಸು? ಅದ್ರ ಬಗ್ಗೆ ನೀವೇನು ಮಾಡಿದ್ರಪ್ಪ? ಮುಖ್ಯಮಂತ್ರಿ ಅವೆಲ್ಲ ಆಗಂಗಿಲ್ಲ ಅಂದ. ಏನ್ ಹೇಳಿದ್ರು? ಅವೆಲ್ಲ ಆಗಂಗಿಲ್ಲ ಅಂದ. ಅಲ್ಲಿ ಹೋಗಿದ್ರ ನೀವು? ಮೆಮೊರಾಂಡಮ್ ಕೊಟ್ರ? ಅವ್ರು ಮಾತಾಡಿದಕ್ಕೆ ಏನೋ ಪ್ರೆಸ್ ಮೀಟ್ ಮಾಡಿದ್ರ? ಅದೇ ಶಿವರಾಜ್ ಪಾಟೀಲ್ ಶಕ್ತಿ ಜನ ಜನ ಕೊಡ್ತಾರೆ ಶಿವರಾಜ್ ಪಾಟೀಲ್ಗೆ. ಶಿವರಾಜ್ ಪಾಟೀಲ್ ತಲೆ ಶಕ್ತಿ ಇರೋದು ಬೇಕಾಗಿಲ್ಲ. ಶಿವರಾಜ್ ಪಾಟೀಲ್ ಶಕ್ತಿ ರಾಯಚೂರಿನ ಜನರು ಜನರು.
ನನ್ನ ಶಕ್ತಿ ನೀನು ನೋಡ್ಬೇಕಾಗಿಲ್ಲ, ನನ್ನ ಕಾರ್ಯಕರ್ತರ ಶಕ್ತಿ ನೋಡು ನೀನು ಸಾಕು. ನನ್ನೇನ್ ಬಹಿರಂಗ ಸವಾಲಾಗ್ತದೋ? ನಿನ್ನ ಲೆವೆಲ್ ನಂದಲ್ಲ, ನನ್ನ ಲೆವೆಲ್ ನಿನ್ನ ಹಿಂದೆ ಏನು ಯಾರು ಸಪೋರ್ಟ್ ಮಾಡ್ತಾರಲ್ಲ ಅವ್ರ ಲೆವೆಲ್ ನಂದು. ಅವ್ರು ಬರ್ಲಿ, ನಾನು ಬಹಿರಂಗ ಸವಾಲ್ ಮಾಡ್ತೀನಿ. ನಾನೇನು ಹಂಚ್ಕೊಂಡು ಇಲ್ಲಿ ಮನೆ ಕುಂದ್ರಕ್ ರಾಜಕಾರಣ ಮಾಡೋಲ್ಲ ನಾನು. ಎಲ್ಲಾ ಬಿಟ್ಟು ರಾಜಕಾರಣಕ್ಕೆ ಬಂದೀನಿ ನಾನು. ಏನೇನೋ ಎಲ್ಲ ನಾನು ಏನೇನು ಮಾಡ್ಬೇಕು ಎಲ್ಲ ಮಾಡೇ ರಾಜಕಾರಣಕ್ಕೆ ಬಂದಿದ್ದೀನಿ. ಯಾವ ವಿಷಯದಲ್ಲೂ ಎದುರ್ಕೊಳ್ಳಂತ ಪ್ರಶ್ನೆನೇ ಇಲ್ಲ, ಎದುರ್ಕೊಳ್ಳೋದೇ ಇಲ್ಲ. ಇದು ಅರ್ಥ ಮಾಡ್ಕೊಳ್ರಿ. ನಿಮಗೇನಾದ್ರೂ ಸ್ವಲ್ಪ ಆದ್ರೂ ನಿಮ್ಗ ನಾವ್ ಹೇಳೋ ಎಚ್ಚರಿಕೆ ಬಗ್ಗೆ ಗಮನ ಹರಿಸಿದ್ರೆ, ನೀವೇನಾದ್ರೂ ಕ್ಷಮೆ ಕೇಳದಿದ್ರೆ ಮುಂದೆ ಆ ದೇವರೇ ಗತಿ. ನಾನು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ವಿನಂತಿ ಮಾಡ್ತೇನೆ, ತಕ್ಷಣ ನೀವು ಕಾರ್ಯಪ್ರವೃತ್ತರಾಗಿ ಯಾವುದೇ ಅನಾಹುತ ಆದಲ್ಲಿ ನನ್ನ ನೀವು ಬ್ಲೇಮ್ ಮಾಡಬಾರ್ದು, ನನ್ನ ಬ್ಲೇಮ್ ಮಾಡಬಾರ್ದು. ನಾನು ಇವತ್ತು ನಿಮಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇಬ್ಬರಿಗೆ ಮೆಮೊರಂಡಮ್ ಕೊಡ್ತೇನೆ, ಅಲ್ಲಿಗೆ ನನ್ನ ಕಾರ್ಯ ಮುಗೀತು. ತಕ್ಷಣ ನೀವು ಆಕ್ಷನ್ ಮಾಡಬೇಕು. ನೀವು ಆಕ್ಷನ್ ಮಾಡಲಿಲ್ಲ ಅಂದ್ರೆ ಅದು ನನ್ನ ಮುಂದೆ ಆಗುವ ಅನಾಹುತಕ್ಕೆ ನಾನು ಜವಾಬ್ದಾರಲ್ಲ. ಇದು ನಾನು ನಿಮ್ಗೆಲ್ಲರಿಗೂ ಇದು ವಿನಂತಿನ ಅನ್ಕೊಳ್ರಿ, ಎಚ್ಚರಿಕೆ ಅನ್ಕೊಳ್ರಿ, ಏನಾದ್ರೂ ಅನ್ಕೊಳ್ರಿ. ಇವತ್ತು ಏನಿಲ್ಲ ಅಂದದ್ದೆಲ್ಲ ಆ ದೇವರೇ ಗತಿ. ನಾನು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ವಿನಂತಿ ಮಾಡ್ತೇನೆ, ತಕ್ಷಣ ನೀವು ಕಾರ್ಯಪ್ರವೃತ್ತರಾಗಿ ಯಾವುದೇ ಅನಾಹುತ ಆದಲ್ಲಿ ನನ್ನ ನೀವು ಬ್ಲೇಮ್ ಮಾಡಬಾರ್ದು, ನನ್ನ ಬ್ಲೇಮ್ ಮಾಡಬಾರ್ದು. ನಾನು ಇವತ್ತು ನಿಮಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇಬ್ಬರಿಗೆ ಮೆಮೊರಂಡಮ್ ಕೊಡ್ತೇನೆ, ಅಲ್ಲಿಗೆ ನನ್ನ ಕಾರ್ಯ ಮುಗೀತು. ತಕ್ಷಣ ನೀವು ಆಕ್ಷನ್ ಮಾಡಬೇಕು. ನೀವು ಆಕ್ಷನ್ ಮಾಡಲಿಲ್ಲ ಅಂದ್ರೆ ಅದು ನನ್ನ ಮುಂದೆ ಆಗುವ ಅನಾಹುತಕ್ಕೆ ನಾನು ಜವಾಬ್ದಾರಲ್ಲ. ಇದು ನಾನು ನಿಮ್ಗೆಲ್ಲರಿಗೂ ಇದು ವಿನಂತಿನ ಅನ್ಕೊಳ್ರಿ, ಎಚ್ಚರಿಕೆ ಅನ್ಕೊಳ್ರಿ, ಏನಾದ್ರೂ ಅನ್ಕೊಳ್ರಿ. ಇವತ್ತು ಏನಿಲ್ಲ ಅಂದದ್ದೆಲ್ಲ ಅನ್ಸ್ಕೊಳಕ ಇಲ್ಲಿ ನಾವು ಸನ್ಯಾಸಿಗಳು ಪೂಜಾರಿಗಳಲ್ಲ, ನಾವು ಮನುಷ್ಯರೇ. ನಾವು ಇಲ್ಲಿ ಖಾರ ತಿಂದಿವಿ, ಇಲ್ಲಿ ನೀರು ಕುಡ್ದಿವಿ, ಈ ನೆಲದ ಮೇಲೆ ತಿರುಗಾಡ್ತೀವಿ ನಾವು. ನಮಗೂ ಬಹಳಷ್ಟು ಪೌರುಷದ ಏನ್ರಿ. ನಿಮ್ಮ ಮಾತು ಸರಿಯಾಗಿರ್ಲಿಲ್ಲ, ನಿಮ್ಮ ನಡೆ ನುಡಿ ಸರಿಯಾಗಿರ್ಲಿಲ್ಲ, ನಿಮ್ಮ ನಾಲಿಗೆ ಸೀದಾ ಮಾಡುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡ್ತಾರಂತೇಳಿ ಕೊನೆಯ ಎಚ್ಚರಿಕೆ ಕೊಟ್ಟು ನಾನು ಇದು ಕೊನೆಯ ಭಾಷಣ. ಈ IIT ಬಗ್ಗೆ ನಾನು ಯಾವ ರೀತಿ ಹೋರಾಟ ಮಾಡಿದ್ದೇನೆ ಜನರಿಗೆ ಗೊತ್ತು. ಈ IIT ಬಗ್ಗೆ ನಮ್ಮನ್ನೆಲ್ಲ ಬಿಟ್ಟು ನೀನು ಯಾವ ರೀತಿ ಹೋಗಿ ಯಾರ ಕಾಲ್ ಬಿದ್ದು ಜನರಿಗೆ ಗೊತ್ತು. ಇವತ್ತು ನೀನು ಏಮ್ಸ್ ಬಗ್ಗೆ ಯಾವ ರೀತಿ ನೀನು ಹೋರಾಟ ಮಾಡ್ತಿದ್ದಿ ನಮ್ಮ ಜನರಿಗೆ ಗೊತ್ತು. ನೀನು ಯಾಕೆ ಆಗಿ ಏಮ್ಸ್ ಅಂಗಡಿ ತೆಕ್ಕೊಂಡಿದ್ದಿ ಅದು ಜನರಿಗೆ ಗೊತ್ತು. ನೀನು ಏಮ್ಸ್ ಅಂಗಡಿ ತೆಕ್ಕೊಂಡ ಮೇಲೆನೆ ನಾನು ಒಂದು ಚುನಾವಣೆ ಗೆದ್ದಿದ್ದೀನಿ. ಜನರ ಆಶೀರ್ವಾದ ನನಗಿದೆ. ನಮ್ಮ ಜನರಿಗೆ ಗೊತ್ತು ಶಿವರಾಜ್ ಪಾಟೀಲ್ ಏನನ್ನೋದು, ಶಿವರಾಜ್ ಪಾಟೀಲ್ ಏನ್ ಅಭಿವೃದ್ಧಿ ಮಾಡ್ತಾನೆ ಅನ್ನೋದು ಗೊತ್ತು, ಶಿವರಾಜ್ ಪಾಟೀಲ್ ಅವ್ರ ಸಮಸ್ಯೆಗಳಿಗೆ ಹೆಂಗ್ ಸ್ಪಂದನೆ ಮಾಡ್ತಾನೆ ಅನ್ನೋದು ಗೊತ್ತು. ನಿನ್ನಿಂದ ನಿಮ್ಮಂತವ್ರಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಇದು ಕೊನೆಯ ಎಚ್ಚರಿಕೆ. ಇನ್ನು ಮುಂದೆ ಏನಾದರೂ ನನ್ನ ವಿರುದ್ಧ ಮಾತಾಡಿದ್ರೆ ಅದಕ್ಕೆ ನಾನು ನೇರ ಜವಾಬ್ದಾರನಲ್ಲ. ಇವತ್ತು ನಿಮಗೇನಾದ್ರೂ ದಮ್ಮಿದ್ದಿದ್ರೆ ಎಲ್ಲಾ ಶಾಸಕನ ರಿಸೈನ್ ಮಾಡಕ್ ಹೇಳ್ರಿ, ಎಂಪಿನ್ ರಿಸೈನ್ ಮಾಡಕ್ ಹೇಳ್ರಿ. ಎಲ್ಲಾರು ನಾಳೆ ಏಮ್ಸ್ ಟೆಂಟ್ನೆ ಕೂಡಂ. ನಾವ್ ಯಾರು ಬೆಂಗಳೂರು ಹೋಗೋದ್ ಬೇಡ, ಡೆಲ್ಲಿಗೆ ಹೋಗೋದ್ ಬೇಡ. ಸರ್ಕಾರ ನಮ್ ಬಾಗಿಲಿಗೆ ಬರ್ತದ, ಸರ್ಕಾರ ನಮ್ ಕಾಲಿಗೆ ಬರ್ತದ. ದಮ್ಮದ ನಿಮ್ಗ? ರಿಸೈನ್ ಮಾಡ್ಸ್ರಿ ಎಲ್ಲಾರನ್ನ. ಎಲ್ಲಾರು ರಿಸೈನ್ ಮಾಡಿ, ನಾನು ರಿಸೈನ್ ಮಾಡ್ತೀನಿ. ಎಲ್ಲಾರು ರಿಸೈನ್ ಮಾಡ್ರಿ, ನಾನು ರಿಸೈನ್ ಮಾಡ್ತೀನಿ. ಎಲ್ಲಾರು ನಿಮ್ ಜೊತೆ ಕೂಡ್ಸ್ಕೊಂಡ್ರೆ ನಾನು ಬಂದು ಕೊಡ್ತೀನಿ. ನಮ್ ಕಾರ್ಯಕರ್ತರು ಕೊಡ್ತಾರ. ಅದು ಎಷ್ಟು ಖರ್ಚಾಗ್ತದ ಖರ್ಚಾಗ್ಲಿ. ಬೆಂಗಳೂರಿಗೆ ಹೋಗೋದು ಬೇಡ, ಡೆಲ್ಲಿಗೆ ಹೋಗೋದು ಬೇಡ. ಎಲ್ಲ MP MLA ಎಲ್ಲ ರಿಸೈನ್ ಮಾಡಮ್. ಯಾವ ಸರ್ಕಾರ, ಕೇಂದ್ರ ಸರ್ಕಾರ ನಮ್ಮ ಬಾಗಿಲಿಗೆ ಬರ್ತದ, ರಾಜ್ಯ ಸರ್ಕಾರ. ಏಳೇಳು MLA ಒಂದು ಜಿಲ್ಲೆಯಲ್ಲಿ ರಿಸೈನ್ ಮಾಡಿ ಸ್ಟ್ರೈಕ್ ಕುಂತಾಗ ರಾಜ್ಯ ಸರ್ಕಾರ ಬರ್ತದ, ಕೇಂದ್ರ ಸರ್ಕಾರ ಬರ್ತದ. ಮಾಡೋಣ ಬಾ, ದಮ್ಮದನ್ ಕೇಳು. ನಿನ್ಗೆ ಯಾರು ಸಪೋರ್ಟ್ ಮಾಡ್ತಾರ ಅವ್ರಿಗೆ ಕೇಳು ದಮ್ಮದೇನಂತಂದು. ನನಗದ ನೋಡು, ರಿಸೈನ್ ಮಾಡೋಷ್ಟು ದಮ್ಮದ ನಿನಗೆ ಅದೇನು ಕೇಳು. ಇಂಥವೆಲ್ಲ ಎದುರ್ಕೊಂಡು ಇಲ್ಲಿ ನಾನೇನೋ ಎಂಜ್ಕೊಂಡು ನಾನು ಮನೆಗೆ ಬಿಡ್ತೀನಿ, ನಾನು ಮನೆಗಿರ್ತೀನಿ ಅಂತ ನಾನು ಇವತ್ತು ಬರಬಾರ್ದು. ಆದ್ರೆ ನಿನ್ನೆ ಅಪ್ಪನ ಬಾಯಿ ಏನು ಮುತ್ತು ರತ್ನಗಳು ಹೊಂಟು, ಆ ಮುತ್ತು ರತ್ನಗಳು ಕೇಳಿ ನಮ್ಮ ಕಾರ್ಯಕರ್ತರು, "ಇಲ್ಲಣ್ಣ, ನೀನು ಇವತ್ತು ಬರಲೇಬೇಕು, ಬರಲೇಬೇಕು" ಅಂದ್ರು. ನಿನ್ನ ಮುತ್ತು ರತ್ನಗಳು ಕಿವಿಯಲ್ಲಿ ಗುಂಗುಡ್ತಾವ. ನೀನ್ ಇನ್ನೊಂದು ಸಾರಿ ತಮ್ಮ ಮಾತು ತಪ್ಪಿ ಎಲ್ಲನ ಸಿಕ್ಕಿ, ಹಿಂದ ಎಲೆಕ್ಷನ್ನಾಗ ನನ್ನ ವಿರುದ್ಧ ಆಡೇ ಬಿಟ್ಟಿದ್ದಿ ನೀನು. ನೆನಪದ ನನಗಿನ್ನು. ಅವತ್ತೇ ಗೊತ್ತಾಯ್ತು ನಿಮ್ಮದ ಉದ್ದೇಶ ಏನಂತ ಹೇಳಿ ನನಗ. ಏನೋ ನಿಮ್ಮ ಉದ್ದೇಶ ಅದನ್ನ ತಿರುಚಿ ಆಡೇ ಬಿಟ್ಟಿದ್ರು ಇವರು ದೊಡ್ಡ ಮನುಷ್ಯರು. ಇದು ಏನು, ಏನು, ಏನ್ ಇವ್ರ ಉದ್ದೇಶ, ಇವ್ರು ಯಾರನ್ನ ತೇಜೋವಧೆ ಮಾಡಕ್ ಬಂದಾರ, ಯಾರನ್ನ ಸೋಲ್ಸಕ್ ಬಂದಾರ ಅನ್ನೋದು ಜನರಿಗೆ ಗೊತ್ತು, ನಮ್ ಜನರಿಗೆ. ನಿನ್ನ ಚಿಲ್ಲರ್ ಬುದ್ಧಿ ಬಿಡಲೆ ಇನ್ನನ. ಜಿಲ್ಲೆ ಬಿಟ್ಟು ಜಿಲ್ಲೆಗೆ ಎತ್ಕೊಂಡು ತಿನ್ಬೇಕು ಬಂದಿದ್ದಿ, ಎತ್ಕೊಂಡು ತಿನ್ನಂತೇಳಿ ಬಿಟ್ಟಿವಿ ನಾವು. ನಿನ್ನ ನಮ್ಮನ್ನು ಕೆಣಕಿದ್ರೆ ನೀನು ಉಳಿತಿದ್ದ? ನಿನ್ನ ಲೆವೆಲ್ಲು, ನಿನ್ನ ಮಾತು ಇವೆರಡೂ ಕಡಿಮೆ ಮಾಡ್ಬೇಕು. ನಿಂದಷ್ಟಿಲ್ಲ, ನಿನ್ನ ಧ್ವನಿನೂ ಅಷ್ಟು ದೊಡ್ಡದು ಬರಬಾರ್ದು ಅಂತ ಎಚ್ಚರಿಕೆ ಕೊಟ್ಟು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.